ಮೂಲೆಗೆ ತಳ್ಳಬಾರ್ದು. ಏನೂ ಆಗಲ್ಲ, ಅವರಿಂದ ಏನೂ ಸಾಧ್ಯ ಇಲ್ಲ ಅಂತೇಳಿ ಯಾವತ್ತೂ ಮೂಲೆಗೆ ತಳ್ಳಕ್ಕೆ ಹೋಗಬೇಡಿ. ಯಾಕಂದರೆ ಒಂದಲ್ಲ ಒಂದಿನ ಅವರಿಂದಲೂ ಏನೋ ಒಂಚೂರು ಆಗುತ್ತೆ ಅಂತೇಳಿ ಅರ್ಥ ಮಾಡ್ಕೋಬೇಕು ಯಾರನ್ನು ಹಾಗೆ. Hi hello welcome back my YouTube channel. ಯಾರೆಲ್ಲ ಹೊಸೊಬ್ಬರು ವೀಡಿಯೋ ನೋಡ್ತಾ ಇದ್ರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ, ನೀವು ಚೆನ್ನಾಗಿದ್ದೀರ ಅಂತೇಳಿ ನಾನು ಅಂದ್ಕೊಂಡಿರ್ತೀನಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡುವ. ಇಲ್ಲಿರ ತನಕ ಯಾರ್ಯಾರು ವೀಡಿಯೋಸ್ ನೋಡ್ತಾ ಇದ್ರೆ ಅವ್ರಿಗೆಲ್ರಿಗೂ thank you so much. ಇನ್ನೂ ಇನ್ನೂ ವೀಡಿಯೋಸ್ ನೋಡ್ತಾ ಇರಿ. ನಿನ್ನೆ ಮೊನ್ನೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೇನೆ, ಅದನ್ನು ನೋಡಿ. ಹಾಗೆಯೇ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ. ಹೊಸೊಬ್ಬರು ವೀಡಿಯೋ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ, ಓಕೆನಾ? ಹಾಗೆಯೇ ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡುವ. ನಾನು ಪ್ರಮೋಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ, ನಾನು ಫ್ರೀಯಾಗಿ ಪ್ರಮೋಟ್ ಮಾಡ್ತೀನಿ. ನಾನು ದುಡ್ಡು ತಗೊಂಡು ಪ್ರಮೋಟ್ ಮಾಡ್ತಾ ಇಲ್ಲ. ದುಡ್ಡು ತಗೊಂಡು ಪ್ರಮೋಟ್ ಮಾಡುವ ಅವಶ್ಯಕತೆ ನನಗೂ ಬಂದಿಲ್ಲ, ಓಕೆನಾ? ಯಾಕಂದರೆ ದುಡ್ಡು ಏ ದುಡ್ಡೇ ದೊಡ್ಡಪ್ಪ, ಎಲ್ಲದಕ್ಕೆ ದುಡ್ಡು ದುಡ್ಡು ಅಂತ ಹೇಳಿದರೆ ಮಾನವೀಯತೆ ಆಗಲಿ ಮನುಷ್ಯತ್ವ ಆಗಲಿ ನಾವು ಅದು ದುಡ್ಡಲ್ಲಿ ಇದು ಮಾಡಬಾರ್ದು. ಪ್ರೀತಿ ವಿಶ್ವಾಸ ದುಡ್ಡಲ್ಲಿ ಅಳಿಬಾರ್ದು, ಓಕೆನಾ? ಅದು ದುಡ್ಡಲ್ಲಿ ಯಾವತ್ತೂ ಅಳಿಬಾರ್ದು ಅಂತ ಅಂತ ಅಂದ್ಕೋತೀನಿ ನಾನು. ನನಗೆ ದುಡ್ಡು ತಗೊಳ್ಳೋ ಇದಿಲ್ಲ, ಬೇಡ. ಎಷ್ಟೇ ಕಷ್ಟ ಆದರೂ ನಮಗೆ ದೇವರು ಇನ್ನೊಂದು ಕಡೆ ಎಲ್ಲಂದರೂ ಸಹಾಯ ಮಾಡ್ತಾರಂತೇಳಿ ನನ್ನ ನಂಬಿಕೆ, ಓಕೆನಾ? ನಾನು ನನ್ನ ಪ್ರೀತಿಯಿಂದ ನಾನು ಪ್ರಮೋಟ್ ಮಾಡ್ತಾಯಿದ್ದೇನೆ. ನಿಮ್ಮ ನಿಮ್ಮ ಪ್ರೀತಿಯಿಂದ, ನಿಮ್ಮ ಅಕ್ಕ ತಂಗಿಯರ ಪ್ರೀತಿ, ನನಗೆ ನೀವು ಎಷ್ಟು ಕೊಡ್ತೀರ ನಾನು ಅಷ್ಟೇ ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದೇನೆ, ಅದಕ್ಕೋಸ್ಕರ, ಓಕೆನಾ? ಯಾವತ್ತೂ ಚಂದ್ರಿಕಾ ಪ್ರೀತಿ ವಿಶ್ವಾಸ ಇಟ್ಕೊಳ್ಳೋಳೆ. ಹಾಗೆಯೇ ಬ್ಯಾಡ್ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ ಅಣ್ಣ ತಮ್ಮಂದಿರ, ದಯವಿಟ್ಟು ಬ್ಯಾಡ್ ಬ್ಯಾಡ್ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಒಂದು ಹೆಣ್ಣು ಮನಸ್ಸು ನೋವಿಸೋದು ಅಂದರೆ ಅಷ್ಟು ಸುಲಭ ಅಲ್ಲ. ನೀವು ಪಶ್ಚಾತ್ತಾಪ ಪಡ್ತೀರ, ಒಂದಲ್ಲ ಒಂದಿನ ಪಶ್ಚಾತ್ತಾಪ ಪಡುವ ಕಾಲ ಬರುತ್ತೆ, ನೀವು ಪಶ್ಚಾತ್ತಾಪ ಪಡ್ತೀರ. ಪ್ಲೀಸ್, ಓಕೆನಾ? ಬ್ಯಾಡ್ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಕೆಲವೊಬ್ಬರು ಬ್ಯಾಡ್ ಕಮೆಂಟ್ ಮಾಡೋಕ್ಕಂತೇಳಿಯೇ ಬಂದಿರ್ತಾರೆ ಅಂತೇಳಿ ಅಂದ್ಕೊಂಡಿರ್ತೇನೆ. ಯಾಕೆಂದರೆ ಎಷ್ಟು ಹೇಳಿದರೂ ಅಷ್ಟೇ, ಕೆಲವೊಬ್ಬರ ನೋವು ಮನಸ್ಸುಗಳನ್ನು ನೋವಿಸ್ಕೊಂಡೇ ಇರಬೇಕಂತೆ, ಅದಕ್ಕೋಸ್ಕರ ಅದನ್ನೆಲ್ಲ ಇವಾಗ ಮಾತಾಡೋ ಟೈಮ್ ಇಲ್ಲ, ನಾನು ಮಾತಾಡೋದು ಇಲ್ಲ, ಬಿಟ್ಟು ಬಿಡ್ತೀನಿ. ಓಕೆ, ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡುವ. ಆದರೆ ಬ್ಯಾಡ್ ಕಮೆಂಟ್ ಮಾಡಿದರೆ ಭಗವಂತ ಇರೋದು ನಾವಲ್ಲ, ಓಕೆನಾ? ಬನ್ನಿ ಇವಾಗಿನ ವೀಡಿಯೋ ಸ್ಟಾರ್ಟ್ ಮಾಡುವ. ಯಾರೇ ಆಗಲಿ ಬೆಳೆಯೋಕ್ಕೆ ಬಂದವರು, ನಾನೇ ಆಗಲಿ ಇನ್ನೊಬ್ಬರೇ ಆಗಲಿ, ಬೆಳೆಯೋಕ್ಕೆ ಅಂತೇಳಿ ಬಂದಿದ್ದೇವೆ, ಏನಾದರೂ ಒಂದು ಮಾಡಬೇಕು ಅಂತ ಬಂದಿರ್ತೀವಿ, ಮನಸ್ಸಿನ ನೆಮ್ಮದಿಗೋಸ್ಕರ ಬಂದಿರ್ತೀವಿ, ಏನಾದರೂ ಒಂದು ಇದರಲ್ಲೂ ಒಂದು ಏನಾದರೂ ಮಾಡ್ಕೋಬೋದು ಅಂತೇಳಿ ಬಂದಿರ್ತೀವಿ. ಯಾರು ಸುಮ್ಮನೆ ಸುಮ್ಮನೆ ಬಂದು ಇರಲ್ಲ ಸೋಷಿಯಲ್ ಮೀಡಿಯಾಗೆ, ಓಕೆನಾ? ಹಾಗೆಯೇ ಇವತ್ತಿನ ವಿಡಿಯೋ ನಾನು ಯಾರನ್ನು ಪ್ರಮೋಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ನನಗೂ ತುಂಬ ಸಪೋರ್ಟ್ ಮಾಡುವವರು ಎಲ್ಲರೂ, ನಾನು ಇಷ್ಟರ ತನಕ ನಾನು ಚಾನೆಲ್ ನಾನು ಪ್ರಮೋಟ್ ಮಾಡಿದ್ದೀನಲ್ವ, ಎಲ್ಲರೂ ಸಪೋರ್ಟ್ ಮಾಡಿದವರೇ, ಇನ್ನೂ ಸಪೋರ್ಟ್ ಮಾಡ್ತೀರಾ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ, ಓಕೆನಾ. ಇವತ್ತು ನಾನು ಪ್ರಮೋಟ್ ಮಾಡ್ತಾ ಇರೋದು ನಮ್ಮ ಶಾರದಾ ಶಾರದಾ ರೆಸಿಪ್ ರೆಸಿಪಿ ಚಾನೆಲ್ನ, ಶಾರದಾ ಜಿ ರೆಸಿಪಿ ಚಾನೆಲ್ನ. ನಾನು ಶಾ ಶಾರದಾ ಶಾರದಾ ಅಂತೀನಿ, ಅದಕ್ಕೋಸ್ಕರ ಕರೆಕ್ಟಾಗಿ ನೇಮ್ ಹೇಳಬೇಕಲ್ವಾ, ಶಾರದಾ ಜಿ ರೆಸಿಪಿ, ಓಕೆನಾ. ಅವರು ನಾನು ಚಾನೆಲ್ನ ಪ್ರಮೋಟ್ ಮಾಡ್ತಾ ಇದ್ದೀನಿ. ತುಂಬ ಪಟ್ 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 ಪಟಾಕಿ ಅಂತ ಮಾತಾಡ್ತಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಲೈವಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ತಾರೆ. ತುಂಬ ಮುಗ್ಧತೆ ಕಾಣುತ್ತೆ ಮಾತಾಡುವ ರೀತಿ, ತುಂಬ ಮುಗ್ಧತೆ. ಪಾಪ ಎಲ್ಲರೂ ಒಂದೇ ಅಂತ ಹೇಳುವ ಮನಸ್ಸು ಅವ್ರದ್ದು. ನಾವೆಲ್ಲರೂ ಒಂದೇ ಅಂತ ಹೇಳುವ ಮನಸ್ಸು ಗೊತ್ತಾಗುತ್ತೆ ನೋಡುವಾಗಲೇ, ಮಾತಾಡಿಸುವಾಗಲೇ ಗೊತ್ತಾಗುತ್ತೆ. ಒಂದೇ ಒಂದು ಬೆಳೆಯೋಕ್ಕೆ ಬಂದವರು ನಾವು ಅಂತೇಳಿ ಖಂಡಿತ ಅವರನ್ನು ನೋಡುವಾಗ ಗೊತ್ತಾಗುತ್ತೆ. ನೋಡಿ, ಅವರು ತುಂಬ ಕಷ್ಟಪಡ್ತಾ ಇದ್ದಾರೆ. ಪ್ಲೀಸ್ ನಮ್ಮ ನನ್ನ ಸಬ್ಸ್ಕ್ರೈಬರ್ ಆಗಲಿ ಯಾರು ಇದ್ದೀರಾ, ನೀವು ಇವರಿಗೂ ಒಂದು ಸಪೋರ್ಟ್ ಮಾಡಿ. ಯಾಕಂದರೆ ನಾವು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೋಬೇಕು. ಚಾನೆಲ್ ಅಂತಲ್ಲ, ನಿಜವಾದ ಜೀವನದಲ್ಲೂ ಅಷ್ಟೇ ಒಬ್ರಿಗೊಬ್ರು ಸಹಾಯ ಮಾಡ್ಕೋಬೇಕು. ಯಾಕಂದರೆ ಒಬ್ಬರನ್ನ ಮೂಲೆಗೆ ತಳ್ಳಬಾರ್ದು, ಏನೂ ಆಗಲ್ಲ, ಅವರಿಂದ ಏನು ಸಾಧ್ಯ ಇಲ್ಲ ಅಂತೇಳಿ ಯಾವತ್ತೂ ಮೂಲೆಗೆ ತಳ್ಳೋಕ್ಕೆ ಹೋಗಬೇಡಿ. ಯಾಕಂದರೆ ಒಂದಲ್ಲ ಒಂದಿನ ಅವರಿಂದಲೂ ಏನೋ ಒಂಚೂರು ಆಗುತ್ತೆ ಅಂತೇಳಿ ಅರ್ಥ ಮಾಡ್ಕೋಬೇಕು. ಯಾರನ್ನು ಹಾಗೆ ಅವ್ರನ್ನ ಬ್ಯಾಡ್ ಕಮೆಂಟ್ ಮಾಡಿ ದೂರ ತಳ್ಳಬಾರ್ದು. ಒಂದು ಅದೊಂದು ಅರ್ಥ ಮಾಡ್ಕೊಳ್ಳಿ. ಒಂದು ದಿನ ಕಷ್ಟಕ್ಕೆ ಬೀಳ್ತಾರೆ, ಏನು ಮಾಡೋಕ್ಕಾಗತ್ತೆ? ಕಷ್ಟ ಸುಖ ಎಲ್ಲ ಇದ್ದಿದ್ದೇ ಜೀವನದಲ್ಲಿ. ಲೈಫ್ ನಾಲ್ಕು ದಿನದ್ದು, ಅದು ಏನಾಗುತ್ತೋ ಏನು ಬಿಡುತ್ತೋ. ನಾಳೆ ದಿನ ಸತ್ರೂ ಹೇಳ್ತಾರೆ, ಅಯ್ಯೋ ಅವಳು ಸತ್ಲು, ಆ ಥರ ಆದ್ಲು, ಈ ಥರ ಆದ್ಲು, ಈ ಥರ ಮಾಡಿದ್ಲು ಅಂತೇಳಿ. ಬದುಕಿದ್ದಾಗಲೂ ಹೇಳ್ತಾರೆ, ಆ ಥರ ಆಯಿತು, ಈ ಥರ ಆಯಿತು. ಆ ಹೆಣ್ಣಿಗೆ ಜೀವನ ಇರುವಾಗಲೂ ಒಂದು ಚುಚ್ಚು ಮಾತುಗಳು, ಸತ್ರೂ ಚುಚ್ಚು ಮಾತುಗಳು, ಏನು ಮಾಡಿದರೂ ಚುಚ್ಚು ಮಾತುಗಳೇ ಇರುತ್ತೆ. ಮನುಷ್ಯರು ಕೆಲವೊಬ್ಬರು ಇದ್ದಾರೆ, ಎಲ್ಲರೂ ಅಲ್ಲ, ಒಳ್ಳೆಯವರು ಇದ್ದಾರೆ. ಕೆಲವೊಬ್ಬರಿಗೆ ಎಷ್ಟು ಒಬ್ಬರ ಮನಸ್ಸು ನೋವಿಸ್ತಾರೆ ಅಂದರೆ ಅದು ಅಷ್ಟು ಇಷ್ಟ ಅಲ್ಲ. ಅದಕ್ಕೆ ಹೇಳೋದು ನಾಲ್ಕು ದಿನದ ಸಂತೆ, ಓಕೆನಾ.
ಇರುವಾಗ ಚೆನ್ನಾಗಿರುವ, ಕೈಯಲ್ಲಾದರೆ ಸಪೋರ್ಟ್ ಮಾಡು. ಬನ್ನಿ ಇವತ್ತಿನ ಚಾನೆಲ್ ಶಾರದಾ ಜಿ ರೆಸಿಪಿ. ಖುಷಿ ಖುಷಿಯಾಗಿರುವ, ಜೀವನದಲ್ಲಿ ಹ್ಯಾಪಿಯಾಗಿರುವ, ಓಕೆನಾ? ಕಷ್ಟ ಇರುತ್ತೆ, ಕಷ್ಟ ಇರುತ್ತೆ, ಕಷ್ಟ ಇದೆ ಅಂತೇಳಿ ನಾವೇನು ಇದು ಮಾಡೋಕ್ಕಾಗುತ್ತಾ? ಅದನ್ನು ಫೇಸ್ ಮಾಡಬೇಕು, ಫೇಸ್ ಮಾಡ್ಕೊಂಡು ಹೋಗಬೇಕು. ಹಾಗೆಯೇ ಕಷ್ಟ ಇದೆ, ಕಷ್ಟದಲ್ಲೊಂದು ಈ ಥರ ನಾವು ಒಂದು ಆ್ಯಕ್ಟಿವಿಟಿ ಇರಲಿ ಅಂಥೇಳಿ ಏನಾದರೂ ಒಂದು ಚಾನೆಲ್ಗೆ ಏನಾದರೂ ಒಂದು ಮಾಡ್ತಾ ಇರ್ತೇವೆ, ಆ ನೋವು ಹೋಗಲಿ ಅಂತೇಳಿ. ಅದಕ್ಕೋಸ್ಕರ ಬರೀ ಅಡಿಗೆ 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 ಅಂತೇಳಿ ಮಾಡ್ತಾ ಇರೋಕ್ಕಾಗಲ್ಲ. ಅದಕ್ಕೆ ನಾವೊಂದು ಚಾನೆಲ್ ಓಪನ್ ಮಾಡ್ತೀವಿ, ಏನಾದರೂ ಒಂದು ಆ್ಯಕ್ಟಿವಿಟಿಯಲ್ಲಿ ಇರ್ತೇವೆ. ಅದಕ್ಕೆ ನಾವು ನೀವು ಬ್ಯಾಡ್ ಕಮೆಂಟ್ ಹಾಕಿ ಇದು ಮಾಡೋದಲ್ಲ, ಓಕೆನಾ? ಆದರೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ನಮಗೆ. ಹಾಗೆಯೇ ಶಾರದಾ ಜಿ ರೆಸಿಪಿಗೆ ಯಾರೆಲ್ಲ ಸಪೋರ್ಟ್ ಮಾಡಿಲ್ಲ, ಪ್ಲೀಸ್ ಹೋಗಿ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಪರ್ಸನ್, ಒಳ್ಳೆ ಒಳ್ಳೆ ಸಿಸ್ಟರ್ ಅಂತ ಹೇಳ್ಬೋದು. ಹಾಗೆಯೇ ಅವರ ವೀಡಿಯೋಸ್ ಚೆನ್ನಾಗಿರುತ್ತೆ. ಶಾರ್ಟ್ಸ್ ವೀಡಿಯೋ ಮಾಡೋಕ್ಕೆ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ, ಗೊತ್ತಿರುತ್ತೆ. ನಾನು ತೋರಿಸ್ತೇನೆ ಅವರ ಚಾನಲ್ನ. ಬನ್ನಿ ಅವರ ಚಾನಲ್ಗೆ ಹೋಗೋಣ. ನಾನು ಹೇಳಿದಲ್ವ, ಯಾರಿಗೂ ಬ್ಯಾಡ್ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ ಅಂತೇಳಿ. ಯಾರೇ ಆಗಲಿ ವೀಡಿಯೋ ಹಾಕಿದರೆ ಖುಷಿ ಖುಷಿಯಿಂದ ನೋಡಿ, ಆದರೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಒಂದು ಕಮೆಂಟ್ ಮಾಡಿಕೊಡಿ ಅಲ್ವಾ? ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಏನು ದುಡ್ಡು ಕೊಟ್ಟು ಮಾಡಬೇಕಂತಿಲ್ಲ, ಒಂದು ಸಪೋರ್ಟ್ ಮಾಡೋದು. ನಮ್ಮ ಕೈಯಲ್ಲಿ ಏನಾಗುತ್ತೋ ಅದು ಸಪೋರ್ಟ್ ಮಾಡೋದು. ನಿಜ ಜೀವನದಲ್ಲೂ ಹಾಗೆಯೇ ಸಪೋರ್ಟ್ ಮಾಡಿಕೊಂಡು ಬದುಕಬೇಕು, ಇಲ್ಲಾಂದರೆ ಆಗಲ್ಲ. ನಾನು ಹೇಳಿದೆಲ್ಲ, ಒಂದು ವ್ಯಕ್ತಿನ ಮೂಲೆ ತಳ್ಳಬಾರ್ದು, ಅವ್ರ ಹತ್ರ ಏನಾಗಲ್ಲ ಅಂತೇಳಿ. ಖಂಡಿತ ಆಗುತ್ತೆ, ಆಗುತ್ತೆ, ಆಗುವ ತನಕ ಕಾಯಬೇಕು ಅಷ್ಟೆ, ಓಕೆನಾ? ಬನ್ನಿ ಇವಾಗ ಶಾರದಾ ಜಿ ರೆಸಿಪಿ ಚಾನೆಲ್ಗೆ ಹೋಗೋಣ ಬನ್ನಿ. ನೋಡಿ, ನಮ್ಮ ಶಾರದಾ ಜಿ ರೆಸಿಪಿ ಗೊತ್ತಿರಬೇಕು ನಿಮಗೆ. ಇವರಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೋಡಿ, ಶಾರದಾ ಜಿ ರೆಸಿಪಿ ಅವರಿಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ವಿಡಿಯೋ ಇಶ್ ವಿಡಿಯೋ ನೋಡಿ, ವಿಡಿಯೋ ನೋಡಿ ಒಂದು ಕಮೆಂಟ್ ಹಾಕಿ, ಖಂಡಿತ ರಿಟರ್ನ್ ಮಾಡ್ತಾರೆ. ಒಳ್ಳೆ ಸಪೋರ್ಟರ್ಸ್, ಒಳ್ಳೆಯದು ರೆಸಿಪಿ ಚಾನ್ ಇದು ಮಾಡ್ತಾರೆ, ವೀಡಿಯೋಸ್ಗಳನ್ನು ಮಾಡ್ತಾರೆ, ರೆಸಿಪಿ ಮತ್ತು ಟ್ರಾವೆಲಿಂಗಿದ್ದು ಹಾಕ್ತಾರೆ, ಹಾಗೆಯೇ ಟ್ರಾ ರೆಸಿಪಿ ವೀಡಿಯೋಗಳು ಹಾಕ್ತಾರೆ. ಪ್ಲೀಸ್ ಅವರ ಚಾನಲ್ಗೆ ಯಾರ್ಯಾರು ಹೋಗಿಲ್ಲ ಒಂದು ವೀಡಿಯೋಸ್ ನೋಡಿ ಕಮೆಂಟ್ ಹಾಕಿ, ಖಂಡಿತ ರಿಟರ್ನ್ ಮಾಡ್ತಾರೆ. ಹಾಗೆಯೇ ಅವರ ವೀಡಿಯೋಸನ್ನು ನೋಡ್ಕೊಂಡು ಬರುವ. ನೀವು ನೋಡಿದ್ರಲ್ವ ಶಾರದಾ ಅಜ್ಜಿ ರೆಸಿಪಿ ಲೈವು ಮಾಡ್ತಾರೆ ನೋಡಿ. ಇವಾಗ ನಾನು ವೀಡಿಯೋ ಮಾಡುವಾಗ ಅವ್ರದ್ದು ಲೈವ್ ನಡೀತಾ ಇದೆ, ಓಕೆನಾ? ಅವ್ರದ್ದು ಲೈವ್ ನಡೀತಾ ಇದೆ ನೋಡಿ ಇಲ್ಲಿ.
ಹಾಗೆಯೇ ವೀಡಿಯೋಸ್ ನೋಡಿ ರೆಸಿಪಿಗಳನ್ನು ಹಾಕ್ತಾರೆ, ಒಳ್ಳೆ ಒಳ್ಳೆ ರೆಸಿಪಿಗಳು ಹಾಕ್ತಾ ಇರ್ತಾರೆ. ಹಾಗೆಯೇ ಶಾರ್ಟ್ಸ್ ವೀಡಿಯೋಗೆ ಹೋಗುವ, ಚೆನ್ನಾಗಿ ಶಾರ್ಟ್ಸ್ ವೀಡಿಯೋ ಮಾಡಿದ್ರೆ ನೋಡಿ ಶಾವಿಗೆ ರುಚಿಯಾಗಿರುವಂಥ ರುಚಿ ರುಚಿಯಾಗಿರುವಂಥ ರೆಸಿಪಿ, ಕಡಿಮೆ ಸಮಯದಲ್ಲಿ ರುಚಿಯಾದ ಶಾವಿಗೆ ಉಪ್ಪಿಟ್ಟು ಎಲ್ಲ ಮಾಡಿ ತುಂಬ ಚೆನ್ನಾಗಿ ರೆಸಿಪಿಗಳನ್ನು ಮಾಡ್ತಾರೆ. ತುಂಬ ವೀಡಿಯೋಸ್ಗಳಿವೆ ನೋಡಿ, ತುಂಬ ವೀಡಿಯೋಸ್ ಹಾಕ್ತಾರೆ. ಪ್ಲೀಸ್ ಅವರ ಚಾನಲ್ಗೆ ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶಾರದಾಜಿ ರೆಸಿಪಿ ಒಳ್ಳೆ ಸಪೋರ್ಟರ್ ಅಂತೂ, ಒಳ್ಳೆ ಗುಣನೂ ಹೌದು, ಎಲ್ರಿಗೆ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಅಕ್ಕ ತಂಗಿಯರ ಥರ ನೋಡ್ಕೋತಾರೆ. ಹಾಗೆಯೇ ಅವರ ಚಾನಲಲ್ಲಿ ಇವಾಗಷ್ಟೇ one point two twenty six subscriber ಇದ್ದಾರೆ. ಏಳ್ನೂರ ನಲ್ವತ್ತಾರು ವೀಡಿಯೋಸ್ ಇದೆ ನೋಡಿ. ಏಳ್ನೂರ ನಲ್ವತ್ತಾರು ವೀಡಿಯೋಸು ಅಂದರೆ ಎಷ್ಟು ವೀಡಿಯೋ ಹಾಕಿದ್ದಾರೆ ಅವರು, ತುಂಬ ವೀಡಿಯೋ ಹಾಕಿದ್ದಾರೆ. ಕಷ್ಟಪಡ್ತಾ ಇದ್ದಾರೆ, ಕಷ್ಟಪಟ್ಟವ್ರಿಗೆ ಫಲ ಸಿಗಬೇಕಲ್ವ, ಖಂಡಿತ ಸಿಗಬೇಕು. ಪ್ಲೀಸ್ ಅವರ ಚಾನೆಲ್ಗೆ ಹೋಗಿ. ಏಳ್ನೂರ ನಲ್ವತ್ತಾರು ವೀಡಿಯೋಸ್ ಅಂದರೆ ತಮಾಷೆ ಅಲ್ಲ, ಅದೆಷ್ಟು ಮಾಡೋಕ್ಕೆ ಕಷ್ಟ ಇದೆ ಅಂದರೆ ಅಷ್ಟಿಷ್ಟು ಕಷ್ಟ ಅಲ್ಲ. ಹಾಗೆಯೇ ಬನ್ನಿ, ಅವರನ್ನು ನಾನು ತೋರಿಸ್ತೀನಿ ಇವಾಗ ನೋಡಿ. ಶಾರ್ಟ್ಸ್ ವೀಡಿಯೋದಲ್ಲಿ ಇದ್ದಾರೆ ಅವರು, ತುಂಬ ಚೆನ್ನಾಗಿ ಶಾರ್ಟ್ಸ್ ವೀಡಿಯೋನು ಮಾಡ್ತಾರೆ. ಇವಾಗ ಇವಾಗ ಸ್ವಲ್ಪ ಡ್ಯಾನ್ಸ್ ಮಾಡೋಕ್ಕೆ ಕಲಿತಾ ಇದ್ದಾರೆ, ಚೆನ್ನಾಗಿ ಆಗುತ್ತೆ ನೋಡಿ, ತೋರಿಸ್ತೇನೆ ನಾನು. ಇವರೇ ಶಾರದಾ. ಇವರು ಇವರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಕೊಡೋದನ್ನು ಮತ್ತೆ ಮರಿಬೇಡಿ, ಹಾಗೆಯೇ ಕಮೆಂಟ್ ಹಾಕೋದನ್ನು ಮರಿಬೇಡಿ, ಓಕೆನಾ? ಬೆಳೆಸಿ ಅವರನ್ನು ಕೂಡ ಬೆಳೆಸಿ ಹರಸಿ, ಅವ್ರಿಗೂ ಸಪೋರ್ಟ್ ಮಾಡಿ. ನೋಡಿ ಇವರೇ ಶಾರದಾ, ಶಾರದಾ ಸಿಸ್ಟರ್. ನಿಮ್ಮಲ್ಲಿ ಕೈಯಲ್ಲಿ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಬೇಕು ಅಂತ ಮನಸ್ಸಿದ್ರೆ ಒಂದು ಸಪೋರ್ಟ್ ಮಾಡಿ, ಓಕೆನಾ? ನಿಮ್ಮ ಹತ್ರನೂ ನಾನು ಕೈ ಮುಗಿದು ಕೇಳ್ಕೊತೀನಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಸಬ್ಸ್ಕ್ರೈಬರ್ಗೂ ನಾನು ಹೇಳ್ತಾ ಇದ್ದೇನೆ, ನೀವು ನಮಗೆ ನಮಗೆಷ್ಟು ಸಪೋರ್ಟ್ ಮಾಡ್ತೀರಾ ಅವರಿಗೂ ಹಾಗೆಯೇ ಸಪೋರ್ಟ್ ಮಾಡಿ, ಅವರನ್ನು ಬೆಳೆಸಿ, ಅದರ ಒಟ್ಟಿಗೆ ನಮ್ಮನ್ನು ಕೂಡ ಬೆಳೆಸಿ. ನೋಡಿ ತುಂಬ ಚೆನ್ನಾಗಿ ಮಾಡ್ತಾರೆ, ಶಾರ್ಟ್ಸ್ ವೀಡಿಯೋ ಅಂತೂ ಸೂಪರಾಗಿ ಮಾಡ್ತಾರೆ. ಇವಾಗಷ್ಟೇ ಕಲಿತಾ ಇದ್ದಾರೆ, ಖಂಡಿತ ಮಾಡ್ತಾರೆ. ನೋಡಿದ್ರಲ್ವ ಶಾರದಾ ಅಂದರೆ ಯಾರು ಅಂತೇಳಿ, ಶಾರದಾ ಜಿ ರೆಸಿಪಿ ಅಂದರೆ ಇವರೇ.
ನೋಡಿದ್ರಲ್ವ, ಇವರ ಚಾನೆಲ್ಗೆ ಒಂದು ಸಬ್ಸ್ಕ್ರೈಬ್ ಕೊಟ್ಟು ಬನ್ನಿ, ವಿಡಿಯೋಸ್ ನೋಡಿ, ಕಮೆಂಟ್ ಹಾಕಿ ಶಾರದಾ ಜಿ ರೆಸಿಪಿಯವರಿಗೆ, ಓಕೆನಾ? ಕಷ್ಟಪಟ್ಟು ವೀಡಿಯೋಸ್ಗಳನ್ನು ಮಾಡ್ತಾ ಇದ್ದಾರೆ, ಕಲಿತಾ ಇದ್ದಾರೆ. ಇನ್ನೂ ಇನ್ನೂ ಮುಂದಕ್ಕೆ ಬೆಳಿಬೇಕು ಅಂತ ಆಸೆ ಇದೆ. ಆ ಆಸೆಯನ್ನು ಈಡೇರಿಸುವ ನಾವು ಕೂಡ, ಓಕೆನಾ? ನೋಡಿದ್ರಲ್ಲ ಫ್ರೆಂಡ್ಸ್, ಶಾರದಾ ಜಿ ರೆಸಿಪಿಯವರ ಚಾನಲನ್ನು ಹೇಗೆ ಅನಿಸಿತು, ಹೇಗೆ ಅನಿಸಿತು? ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ? ಖಂಡಿತ ಮಾಡ್ಕೊಳ್ಳಿ, ಅವ್ರಿಗೂ ಸಪೋರ್ಟ್ ಮಾಡಿ. ಮಾಡ್ತೀರಲ್ವಾ ಫ್ರೆಂಡ್ಸ್? ಸಪೋರ್ಟ್ ಮಾಡಿ, ಅವರನ್ನು ಬೆಳೆಸಿ, ಒಟ್ಟೊಟ್ಟಿಗೆ ಬೆಳೆಯೋಣ, ನಾವು ಬೆಳೆಯೋಣ, ಅವರನ್ನು ಬೆಳೆಸೋಣ, ಓಕೆನಾ? ಹಾಗೆಯೇ ಇನ್ನೂ ಅಕ್ಕ ತಂಗಿಯರಿದ್ದಾರೆ, ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ನಿಮ್ಮದು ಪ್ರಮೋಟ್ ಮಾಡಬೇಕಾ? ಹಾಗಾದರೆ ನನಗೊಂದು ಕಮೆಂಟ್ ಹಾಕಿ, ಖಂಡಿತ ನಿಮ್ಮ ಚಾನೆಲ್ನ ನಾನು ಪ್ರಮೋಟ್ ಮಾಡ್ತೀನಿ. ಯಾಕಂದರೆ ನನಗೆ ಅವರು ಇವರು ಅಂತ ಭೇದ ಭಾವ ಇಲ್ಲ, ಎಲ್ಲರೂ ಒಂದೇ ಅಂತೇಳಿ ನಾನು ಬಂದಿದ್ದು ವೈಟಿಗೆ. ಫಸ್ಟಿನಿಂದ ಇವತ್ತಿನ ತನಕ ಹೇಳ್ತಾ ಇದ್ದೀನಿ, ನನಗೆ ಎಲ್ಲರೂ ಒಂದೇ, ನನಗೆ ಅವರು ಇವರು ಅಂತೇಳಿ ಭೇದ ಮಾ ಭೇದ ಭಾವ ಮಾಡೋದು ಇಷ್ಟ ಆಗಲ್ಲ, ಇಷ್ಟ ಮಾಡೋದು ಇಲ್ಲ, ಇವತ್ತಿನ ತನಕ ಮಾಡಿಲ್ಲ. ಅವರೇ ಕೆಲವೊಬ್ಬರು ನನ್ನನ್ನು ಬೆಳೆಯುವುದನ್ನು ನೋಡೋಕ್ಕಾಗದೇ ದೂರ ಹೋಗಿದ್ದಾರೆ ಹೊರತು ನಾನು ಯಾರನ್ನೂ ದೂರ ಮಾಡಿಕೊಂಡಿಲ್ಲ. ಕೆಲವರು ನನ್ನನ್ನು ನೋಡಿದರೆ ಬೆಳೆ ಬೆಳೆಯೋದನ್ನು ಕಂಡೇ ದೂರ ಹೋಗಿಬಿಡ್ತಾರೆ. ಅದು ನಾನು ನನಗೆ ಮನಸ್ಸಿಗೆ ಬೇಜಾರಿದೆ, ಅದನ್ನು ನಾನು ಹೇಳ್ಕೊಳ್ಳಲ್ಲ, ಓಕೆನಾ? ಅದು ಅವ್ರ ಇಷ್ಟ, ಅದಕ್ಕೆ ನಾನೇನು ಅಡ್ಡಿಪಡಲ್ಲ. ಆದರೆ ನಾನು ಇಲ್ಲಿಯ ತನಕ ಯಾರಿಗೂ ಕೆಟ್ಟದನ್ನು ಬಯಸೋಕ್ಕೆ ಹೋಗಿಲ್ಲ, ಅದಂತೂ ನನ್ನ ಆತ್ಮಸಾಕ್ಷಿಯಾಗಿ ನಾನು ಹೇಳ್ತಾ ಇದ್ದೀನಿ. ಹಾಗೆಯೇ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವ್ರು ಲೈಕ್ ಕೊಡಿ, ಕಮೆಂಟ್ ಹಾಕಿ. ಶಾರದಾ ಜಿ ರೆಸಿಪಿಯವರನ್ನು ಮರಿಬೇಡಿ, ಅವರ ಚಾನೆಲ್ಗೆ ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಬರುವ. Take care, bye.